Hi, hello, welcome back to my YouTube channel Deepa vlogs in Kannada. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ನಾನು ಹಾಗೆಯೇ ತುಂಬಾ ಚೆನ್ನಾಗಿದ್ದೇನೆ. ಮೊದಲನೇ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಎಲ್ಲರೂ ಸಹ ನನ್ನ ವಿಡಿಯೋನ ಪೂರ್ತಿಯಾಗಿ ನೋಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಹಾಗಾದರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತು ಗುರುವಾರ. ನಾನು ಬೆಳಿಗ್ಗೆನೇ ಎದ್ಬಿಟ್ಟು ಒಂದು ಗ್ಲಾಸ್ ಆಗುವಷ್ಟು ಬಿಸಿ ನೀರನ್ನು ಕುಡಿದು ನನ್ನ ದಿನನಿತ್ಯದ ಕೆಲಸದಲ್ಲಿ ತೊಡಗಿಸಿಕೊಂಡಿದ್ದೆ. ನಮ್ಮ ಮನೆಯ ಅಂಗಳವನ್ನು ಗುಡಿಸಲಿಕ್ಕೇನೆ ಅರ್ಧ ಗಂಟೆ ಬೇಕು, ಅಷ್ಟು ದೊಡ್ಡದಾಗಿದೆ ಅಂಗಳ. ಚೆನ್ನಾಗಿ ಅಂಗಳವನ್ನು ಗುಡಿಸಿಬಿಟ್ಟು ನಂತರ ಒಂದು ಗ್ಲಾಸ್ ನೀರಿಗೆ, ಬಿಸಿ ಬಿಸಿಯಾಗಿರುವಂತಹ ನೀರಿಗೆ ನಾನು ಬೀಟ್ರೂಟ್ ಹಾಗೆ ಆ್ಯಪಲ್ ಮತ್ತು ಕ್ಯಾರೆಟ್ ABC ಜ್ಯೂಸನ್ನು ಕ್ಯೂಬ್ಸ್ಗಳನ್ನಾಗಿ ಮಾಡಿಬಿಟ್ಟು ಫ್ರಿಜ್ಜಲ್ಲಿ ಇಟ್ಟಿದ್ದೇನೆ.
ಹೋಲ್ ತಕೋ.
ಅದನ್ನು ಎರಡು ಕ್ಯೂಬ್ಸನ್ನು ತೆಗೆದುಬಿಟ್ಟು ಬಿಸಿ ಬಿಸಿಯಾಗಿರುವಂತಹ ನೀರಿಗೆ ಹಾಕಿಬಿಟ್ಟು ಅದು ಕರಗಿದ ಮೇಲೆ ಅದನ್ನು ಡೈಲಿ ಒಂದೊಂದು ಗ್ಲಾಸು ಕುಡಿತಾ ಇದ್ದೇನೆ. ನೋಡಿ, ಈ ಜ್ಯೂಸ್ ಕುಡಿಯೋದ್ರಿಂದ ತುಂಬಾ ನಿಮ್ಮ ಹೆಲ್ತಿಗೆ ಒಳ್ಳೆಯದು.
ಹೋಲ್ ತಕೊಬತ್ತೆ.
ಹಿಮೋಗ್ಲೋಬಿನ್ ಅಂಶ ಬಾಡಿಯಲ್ಲಿ ಹೆಚ್ಚಾಗ್ತದೆ. ಯಾರೆಲ್ಲ ಸಿಸೇರಿಯನ್ ಆಗಿರುವ ಮಹಿಳೆಯರಿದ್ದೀರಾ, ಎಲ್ಲರೂ ಸಹ ನೀವು ಬೆಳಿಗ್ಗೆ ಈ ಜ್ಯೂಸನ್ನು ಕುಡಿಲೇಬೇಕು.
Water, drinking water.
ಹಾಗೆಯೇ ಜ್ಯೂಸ್ ಕುಡಿದ್ಬಿಟ್ಟು ನನ್ನ ಮಗಳೆದ್ಲು, ಅವಳಿಗೆ ಅರ್ಧ ಗ್ಲಾಸ್ ನೀರಿಗೆ ಒಂದು ಚಮಚ ತುಪ್ಪವನ್ನು ಹಾಕಿಬಿಟ್ಟು ನೀರನ್ನು ಕುಡಿಸ್ತಾ ಇದ್ದೇನೆ. ಇಲ್ಲಿ ಬಿಸಿ ನೀರಿಗೆ ತುಪ್ಪವನ್ನು ಹಾಕಿ ಕುಡಿಸೋದ್ರಿಂದ ಮಕ್ಕಳಿಗೆ ಜೀರ್ಣಕ್ರಿಯೆ ತುಂಬ ಚೆನ್ನಾಗಾಗ್ತದೆ.
Hi Dittu. Dittu.
ಮಕ್ಕಳು ಏನಾದರೂ ಮೋಷನ್ ಮಾಡ್ತಿಲ್ಲ ಅಂದರೆ ತುಪ್ಪ ಹಾಕಿ ನೀರನ್ನು ಕುಡಿಸೋದ್ರಿಂದ ಚೆನ್ನಾಗಿ ಮೋಷನ್ ಆಗ್ತದೆ. ಮಕ್ಕಳು ಎದ್ದ ಕೂಡಲೇ ಖಾಲಿ ಹೊಟ್ಟೆಗೆ ಬಿಸಿನೀರು ಅಥವಾ ತುಪ್ಪ ಹಾಕಿದ ಬಿಸಿನೀರನ್ನು ಕೊಡಬೇಕು. ತುಪ್ಪ ಇಲ್ಲ ಅಂತಂದರೆ ಒಂದು ಅರ್ಧ ಚಮಚ ಆಗುವಷ್ಟು ತೆಂಗಿನ ಎಣ್ಣೆಯನ್ನು, ಮನೆಯಲ್ಲೇ ಮಾಡಿದಂತಹ ತೆಂಗಿನ ಎಣ್ಣೆ ಕೊಡ್ಬೋದು. ನೋಡಿ, ಇವಾಗ ನನ್ನ ಮಗಳಿಗೆ ನೀರನ್ನು ಕುಡಿಸಿ ಆಯಿತು. ನಾನಿವಾಗ ವಾಷಿಂಗ್ ಮಿಷಿನ್ನಿಗೆ ಬೆಳಿಗ್ಗೆನೇ ಬಟ್ಟೆಯನ್ನು ಹಾಕಿದ್ದೆ. ಇವಾಗ ಅದು ಡ್ರೈ ಆಗಿ ಬಂದಿದೆ ನೋಡಿ. ಇವಾಗ ಇದನ್ನು ತೆಗೆದುಬಿಟ್ಟು ಬಕೆಟಿಗೆ ಹಾಕಿ ನಾವು ಮನೆ ಮೇಲೆ ಸ್ಲ್ಯಾಬ್ ಮೇಲೆ ಬಟ್ಟೆಯನ್ನು ಒಣಗಿಸುವಂಥದ್ದು. ಬೇಗನೆ ಬಟ್ಟೆ ಒಣಗ್ತದೆ ನೋಡಿ. ಇದನ್ನೆಲ್ಲ ಚೆನ್ನಾಗಿ ತೆಗೆದುಬಿಟ್ಟು ಇವಾಗ ಬಟ್ಟೆನ ಒಣಗಲಿಕ್ಕೆ ಹಾಕಲಿಕ್ಕೆ ತಗೊಂಡು ಹೋಗ್ತಾ ಇದ್ದೇನೆ. ನಮ್ಮ ಮನೆಯಲ್ಲಿ ನಾವು 14 ಮಂದಿ ಇರೋದ್ರಿಂದ ಒಂದು ಸಲಕ್ಕೆ Washing ಮಿಷಿನಿಗೆ ಹಾಕಿದರೆ ಎಲ್ಲ ಬಟ್ಟೆ ಸಹ ವಾಶ್ ಆಗೋದಿಲ್ಲ.
Okay.
ಚಾ ಕುಡಿಯುತ್ತ ಕಣ್ ಸೈಗಳಿ.
ಹಾಗೆ ನಾವು ಇನ್ನೊಂದು ಸಲ ಕೈಯಲ್ಲಿ ವಾಶ್ ಮಾಡ್ತೇವೆ. ನೋಡಿ, ಇವಾಗ ನಾವು ಬಟ್ಟೆ ಒಗಿಲಿಕ್ಕೆ ಅಂತ ಬಂದಿದ್ದೇವೆ.
ಸರ್ತಾನೆ ಇಟ್ಕೊಂಡು ಸರ್ತಾನಿಲ್ಲ ಒಂದೇ.
ಬೆಳಿಗ್ಗೆನೆ ಸೂರ್ಯ ಬರುವ ಮುಂಚೆನೆ ಬಟ್ಟೆನ ಒಕ್ಕೊಂಡ್ಬಿಟ್ರೆ ಕೆಲಸ ಫಾಸ್ಟಾಗಿ ಆಗ್ತದೆ. ನಂತರ ತಿಂಡಿ ಎಲ್ಲ ತಿಂದಾದ ನಂತರ ಮಧ್ಯಾಹ್ನದ ಮೇಲೆ ಕೆಲಸ ಮಾಡಲಿಕ್ಕೆ ಆಗುವುದಿಲ್ಲ.
ಸಣ್ಣ ಸಣ್ಣ ಸಾಕುಡೆ, ಎಲ್ಲದೂ ಮಾಡೋದಲ್ಲ.
ಬಿಸಿಲು ಸಹ ತುಂಬಾ ಇರ್ತದೆ.
ಚಿಕ್ಕ ಪುಟ್ಟ ವಸ್ತ್ರಗಳೆಲ್ಲ ಒಗೆಯೋದು.
ಹಾಗಾಗಿ ಬೆಳಿಗ್ಗೆನೆ ನಾವು ಕೆಲಸವನ್ನು ಬೇಗ ಬೇಗನೆ ಮಾಡ್ಕೊಳ್ತಾ ಇದ್ದೇವೆ.
ಕಣ್ಣು ಹೊಡ್ಕೋದೆಲ್ಲ ಮಾಡ್ಕೆ ಹೋಗ್ಕೊಡು.
ನೋಡಿ, ನಾವು ಇಲ್ಲಿ ಇಬ್ಬರು ವಸ್ತ್ರವನ್ನು ಒಗಿಲಿಕ್ಕೆ ಬಂದಿದ್ದೇವೆ, ಹಾಗೆ ಒಬ್ಬರು ವಸ್ತ್ರವನ್ನು ಸೆಳಿಲಿಕ್ಕೆ ಇರ್ತಾರೆ.
ಸಾಕಿದೆ.
ತುಂಬ ಬಟ್ಟೆ ಆಗಿರೋದ್ರಿಂದ ನಾವು ಮೂರು ಜನ ಅಥವಾ ಇಬ್ಬರು ಬಟ್ಟೆಯನ್ನು ಒಗಿಲಿಕ್ಕೆ ಬರ್ತೇವೆ.
ಸ್ಟಿಕ್ ನಿನ್ನ ಮಗಳು ಕಡೆ
ನೋಡಿ, ಇಲ್ಲಿ ನಾನು ಮಕ್ಕಳ ಬಟ್ಟೆಯನ್ನು ಒಗಿತಾ ಇದ್ದೇನೆ. ನಮ್ಮ ಕಡೆ ಎಲ್ಲ ಈ ರೀತಿಯಾಗಿ ಕಲ್ಲನ್ನು ಮಾಡಿರ್ತಾರೆ ಬಟ್ಟೆಯನ್ನು ಒಗಿಲಿಕ್ಕೆ. ಕೈಯಲ್ಲಿ ಬಟ್ಟೆಯನ್ನು ತೊಳೆದ್ರೇ ತುಂಬ ಚೆನ್ನಾಗಿ ಕ್ಲೀನ್ ಆಗ್ತದೆ. ವಾಷಿಂಗ್ ಮಿಷನ್ನಲ್ಲಿ ಬಟ್ಟೆ, ಮಕ್ಕಳ ಬಟ್ಟೆ ಎಲ್ಲ ಕ್ಲೀನ್ ಆಗೋದಿಲ್ಲ. ಮಕ್ಕಳು ಆಟ ಎಲ್ಲ ಆಡಿಬಿಟ್ಟು ಬಟ್ಟೆಗೆಲ್ಲ ಮಣ್ಣೆಲ್ಲ ಎತ್ಕೊಂಡಿರ್ತಾರಲ್ಲ, ಹಾಗಾಗಿ ಬಟ್ಟೆ ಕ್ಲೀನ್ ಆಗೋದಿಲ್ಲ. ಹಾಗೆ ನಾವು ಮಕ್ಕಳ ಬಟ್ಟೆಯನ್ನು ಕೈಯಲ್ಲೇ ಒಗೆಯೋದು. ನೋಡಿ, ಈ ರೀತಿಯಾಗಿ ಬ್ರಷನ್ನು ಹಾಕ್ಬಿಟ್ಟು ಬಟ್ಟೆಯನ್ನೆಲ್ಲ ಒಗಿತಾ ಇದ್ದೇವೆ. ದಿನಾಲೂ ಹಾಗೆ ನಾವು ಕೈಯಲ್ಲೇ ಬಟ್ಟೆಯನ್ನು ಒಗಿಬೇಕು. ವಾಷಿಂಗ್ ಮಿಷನ್ ಇದೆ ಅಂತ ಮೂರು ಹೊತ್ತು ಅದಕ್ಕೇನೆ ಹಾಕೋದಿಲ್ಲ, ಯಾಕೆಂದರೆ ಸ್ವಲ್ಪ ಸಹ ಎಕ್ಸಸೈಸ್ ಆದರೂ ಆಗಬೇಕಲ್ಲ, ಹಾಗಾಗಿ. ನೋಡಿ, ನಾನು ಮತ್ತು ನನ್ನ ಸಿಸ್ಟರ್ ಇಲ್ಲಿ ನಾವು ಬಟ್ಟೆಯನ್ನು ವಾಶ್ ಮಾಡ್ತಾ ಇದ್ದೇವೆ. ಸಿಸ್ಟರ್ ಅಂದರೆ ನನ್ನ ಗಂಡನ ತಮ್ಮನ ಹೆಂಡತಿ. ನಾವಿಲ್ಲಿ ಜೊತೆಯಾಗಿ ಬಟ್ಟೆಯನ್ನು ವಾಶ್ ಮಾಡ್ತಾ ಇದ್ದೇವೆ. ಬೆಳಿಗ್ಗೆನೆ ಈ ರೀತಿಯಾಗಿ ಒಟ್ಟಿಗೆನೆ ಮಾತಾಡಿಕೊಂಡು ಬಟ್ಟೆ ಒಗಿಲಿಕ್ಕೆ ತುಂಬ ಚೆನ್ನಾಗಾಗ್ತದೆ. ನೋಡಿ, ಈ ರೀತಿಯಾಗಿ ಡೈಲಿ ಈ ರೀತಿಯಾಗಿ ವಾಷಿಂಗ್ ಮಿಷನ್ ಹಾಕೋ ಬದಲು ಒಂದು ಹೊತ್ತಾದರೂ ಈ ರೀತಿ ಬಟ್ಟೆ ಒಗೆದ್ರೆ ಚೆನ್ನಾಗಾಗ್ತದೆ. ಮಾತಾಡಿಕೊಂಡು ಜೋಕ್ಸ್ ಎಲ್ಲ ಮಾಡಿಕೊಂಡು ಬಟ್ಟೆ ಒಗೆಯೋದು ನಾವು ತುಂಬ ಚೆನ್ನಾಗಾಗ್ತದೆ. ನೋಡಿ, ಇವತ್ತು ಸ್ವಲ್ಪ ಜಾಸ್ತಿ ಬಟ್ಟೆ ಇತ್ತು, ಹಾಗಾಗಿ ನಾವು ಕೈಯಲ್ಲಿ ಸ್ವಲ್ಪ ವಾಶ್ ಮಾಡುವಂತ ಎಲ್ಲ ಬಟ್ಟೆನ ಪಟ ಪಟ ಅಂತ ವಾಶ್ ಮಾಡ್ತಾ ಇದ್ದೇವೆ. ಅಲ್ಲಿ ನನ್ನ ಮಗಳು ಸಹ ಬಂದು ಬಟ್ಟೆಯನ್ನು ವಾಶ್ ಮಾಡಲಿಕ್ಕೆ ಹೆಲ್ಪ್ ಮಾಡ್ತಾ ಇದ್ದಾಳೆ. ನಾವು ಜಾಯಿಂಟ್ ಫ್ಯಾಮಿಲಿಯಲ್ಲಿ 5 ಜನ ಹೆಂಗಸರಿದ್ದೇವೆ. ಹಾಗಾಗಿ ನಾವು ಎಲ್ಲರೂ ಸಹ ಒಟ್ಟಿಗೆನೇ ಜೊತೆ ಜೊತೆಯಾಗಿ ಕೆಲಸವನ್ನು ಮಾಡ್ತೇವೆ. ನಾವು ಎಂಜಾಯ್ ಮಾಡಿಕೊಂಡು ಕೆಲಸವನ್ನು ಮಾಡೋದ್ರಿಂದ ತುಂಬಾ ಖುಷಿ ಆಗ್ತದೆ ಕೆಲಸ ಮಾಡುವಾಗ. ಇಬ್ಬರು ಬಟ್ಟೆಯನ್ನು ಒಗಿಲಿಕ್ಕಾದರೆ ಒಬ್ಬರು ಬಟ್ಟೆಯನ್ನು ಸೆಳೆಲಿಕ್ಕೆ ಬರ್ತಾರೆ, ಹಾಗೆಯೇ ಇನ್ನಿಬ್ಬರು ಒಳಗಿನ ಕೆಲಸವನ್ನು ನೋಡ್ಕೊಳ್ತಾ ಇರ್ತಾರೆ. ಒಬ್ಬರು ನನ್ನ ಅತ್ತೆ, ಹಾಗೆಯೇ ಇನ್ನೊಬ್ಬರು ಚಿಕ್ಕತ್ತೆ ಅಂತ, ಹಾಗೆ ಇನ್ನೊಬ್ಬರು ನನ್ನ ನಾದಿನಿ, ಹಾಗೆಯೇ ನನ್ನ ಗಂಡನ ತಮ್ಮನ ಹೆಂಡತಿ, ನನ್ನ ತಂಗಿ. ಎಲ್ಲರೂ ಸಹ ನಾವು ಜೊತೆಯಾಗಿಯೇ ಕೆಲಸ ಮಾಡುವಂಥದ್ದು. ಇವಾಗ ನಾವಿಬ್ಬರು ಬಟ್ಟೆಯನ್ನು ವಾಶ್ ಮಾಡ್ತಾ ಇದ್ದೇವೆ. ನಾವಿಲ್ಲಿ ಸೋಪನ್ನು ಹಾಕಿ ಬಟ್ಟೆಯನ್ನು ವಾಶ್ ಮಾಡುವಂಥದ್ದು. ಈ ರೀತಿಯಾಗಿ ಒಂದೇ ಕಲ್ಲಿನಲ್ಲಿ ಇಬ್ಬರು ಬಟ್ಟೆಯನ್ನು ವಾಶ್ ಮಾಡುವಂಥದ್ದು. ನೋಡಿ, ನೀವು ಹಾಗೆ ನಿಮ್ಮ ಮನೆಗಳಲ್ಲಿ, ಯಾರ ಮನೆಗಳಲ್ಲಿ ನೀವು ಈ ರೀತಿಯಾಗಿ ಈಗಿನ ಕಾಲದಲ್ಲಿ ಬಟ್ಟೆಯನ್ನು ವಾಶ್ ಮಾಡ್ತೀರಾ, ಅದು ಜಾಯಿಂಟ್ family ಎಷ್ಟು ಜನ ಇದ್ದೀರಾ ನೀವು ಕಮೆಂಟ್ ಮಾಡಿ. ಹಾಗೆಯೇ ನೀವು ಎಷ್ಟು ಜನ ಎಂಜಾಯ್ ಮಾಡ್ತಾ ಬೆಳಿಗ್ಗೆ ಈ ರೀತಿ ಕೆಲಸವನ್ನು ಮಾಡ್ತೀರಾ, ನಿಮಗೆ ಎಷ್ಟು ಖುಷಿ ಆಗ್ತದಲ್ಲ, ಎಲ್ಲರೂ ಸಹ ಕಮೆಂಟ್ ಮಾಡಿ, ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ ನನಗೆ.
ಅಷ್ಟೊಂದು ಬಟ್ಟೆನೆಲ್ಲ ವಾಶ್ ಮಾಡಿಬಿಟ್ಟು ತುಂಬಾ ಹಸಿವಾಗಿತ್ತು. ಹಾಗಾಗಿ ನಾವು ಬಂದು ತಿಂಡಿಯನ್ನು ತಿಂದ್ವಿ. ನಮಗೆಲ್ಲ ಇಡ್ಲಿಯನ್ನು ಮಾಡ್ಕೊಂಡಿದ್ವಿ. ಹಾಗೆಯೇ ನನ್ನ ಮೈದುನ ಜಿಮ್ಮಿಗೆ ಹೋಗ್ತಾನೆ, ಅವನಿಗೆ ಓಟ್ಸ್ ಜೊತೆ ಒಂದು ಗ್ಲಾಸ್ ಮಿಲ್ಕನ್ನು ಕೊಡ್ತೇವೆ. ಓಟ್ಸಿಗೆ ಖರ್ಜೂರ ಹಾಗೆಯೇ ಪೀನಟ್ ಬಟರನ್ನು ಹಾಕ್ಕೊಂಡು ತಿಂತಾನೆ. ತುಂಬಾ ಟೇಸ್ಟಿಯಾಗಿರ್ತದೆ, ನೀವು ಸಹ ಟ್ರೈ ಮಾಡಿ. ತಿಂಡಿಯೆಲ್ಲ ತಿಂದಾಯಿತು. ಇವಾಗ ನಮ್ಮದು ಅಡುಗೆ ಮಾಡುವ ಸಮಯ. ಹಾಗಾಗಿ ನಮಗೆಲ್ಲ ಮೀನು ಸಾರು, ಆದರೆ ನನ್ನ ಮಗಳಿಗೆ ಪಾಲಕ್ ಸೊಪ್ಪನ್ನು ನಾನಿವತ್ತು ಡಿಫ್ರೆಂಟ್ ಆಗಿರುವಂತಹ ರೆಸಿಪಿಯನ್ನು ಮಾಡ್ತಾಯಿದ್ದೇನೆ. ರೆಸಿಪಿ ಬೇಕು ಅಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ. ತುಂಬಾ ಚೆನ್ನಾಗಿರುವಂತಹ ಟೇಸ್ಟಿಯಾಗಿರುವಂತಹ ರೆಸಿಪಿಯನ್ನು ಮಾಡ್ತಾಯಿದ್ದೇನೆ. ಪಾಲಕ್ ಸೊಪ್ಪು ಹಾಗೆ ಪಂಪ್ಕಿನಿಂದ ಮಾಡುವಂತಹ ರೆಸಿಪಿ. ನಾನು ಸಂತೆಗೆ ಹೋಗ್ಬಿಟ್ಟು ಪಾಲಕ್ ಸೊಪ್ಪನ್ನು ತಂದಿಟ್ಕೊಂಡಿದ್ದೆ. 50 ರೂಪಾಯಿಗೆ ನಮ್ಮ ಕಡೆ 6 ಕಟ್ಟು ಪಾಲಕನ್ನು ಕೊಡ್ತಾರೆ. ನಾನು ಫ್ರಿಜ್ಜಲ್ಲಿಟ್ಟು ಸ್ಟೋರ್ ಮಾಡಿದ್ದೇನೆ. ನೋಡಿ, ಇವತ್ತು ಒಂದು ಕಟ್ಟನ್ನು ತೆಗೆದಿದ್ದೇನೆ. ಚೆನ್ನಾಗಿರುವ ಎಲೆಗಳನ್ನೆಲ್ಲ ಆರಿಸಿ ತೆಗೆದುಬಿಟ್ಟು ಪಾಲಕ್ ಸೊಪ್ಪಿಂದ ನಾನು ಇವಾಗ ರೆಸಿಪಿಯನ್ನು ಮಾಡ್ತಾ ಇದ್ದೇನೆ. ಚೆನ್ನಾಗಿರುವಂಥ ಎಲೆಗಳನ್ನು ತೆಗೆದುಬಿಟ್ಟು ಅದನ್ನು ಚೆನ್ನಾಗಿ ತೊಳೆದ್ಬಿಟ್ಟು ಕಟ್ ಮಾಡಿಬಿಟ್ಟು ಬೇಯಿಸ್ಲಿಕ್ಕೆ ಇಡ್ತಾ ಇದ್ದೇನೆ. ಒಂದೇ ಒಂದು ಚಿಟಿಕೆ ಆಗುವಷ್ಟು ಉಪ್ಪನ್ನು ಹಾಕಿಬಿಟ್ಟು ಪಾಲಕ್ ಸೊಪ್ಪನ್ನು ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಹಾಗೆಯೇ ಇಲ್ಲಿ ನಮ್ಮ ಮನೆಯ ಪುಟ್ಟ ಬೇಬಿಗೆ, ದಿತ್ಯ ಬೇಬಿಗೆ ಬಾದಾಮಿಯನ್ನು ತೇದಿ ತಿನ್ನಿಸ್ತೇವೆ ನಾವು. ಬೆಳಿಗ್ಗೆನೇ ಖಾಲಿ ಹೊಟ್ಟೆಗೆ 2 ಬಾದಾಮಿಯನ್ನು ರಾತ್ರಿಯೇ ನೆನೆಸಿಟ್ಬಿಟ್ಟು ನೋಡಿ ಈ ರೀತಿಯಾಗಿ ಗಂಧ ತೇದುವ ಕಲ್ಲಿನಲ್ಲಿ ಬಾದಾಮಿಯನ್ನು ಸ್ವಲ್ಪ ಬಿಸಿ ನೀರಿನೊಂದಿಗೆ ತೇದ್ಬಿಟ್ಟು ಬಾದಾಮಿ ಹಾಲನ್ನು ಮಾಡಿ ಬೇಬಿಗೆ ತಿನ್ನಿಸುವಂಥದ್ದು. ನಮ್ಮ ಮನೆಯ ದಿತ್ಯ ಬೇಬಿಗೆ 7 ತಿಂಗಳು ನಡೀತಾ ಇದೆ. ಹಾಗಾಗಿ ನಾವು ಬಾದಾಮಿಯನ್ನು 6 ತಿಂಗಳಿಗೆ ಕೊಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದೇವೆ. ಬಾದಾಮಿಯನ್ನು ಕೊಡೋದ್ರಿಂದ ಮಕ್ಕಳಿಗೆ ಬ್ರೈನ್ ಚುರುಕಾಗ್ತದೆ, ಹಾಗೆ ವೆಯ್ಟ್ ಸಹ ಸ್ವಲ್ಪ ಗೇನ್ ಆಗ್ತಾರೆ. ಹಾಗಾಗಿ ಬಾದಾಮಿಯನ್ನು ಕೊಡೋದು ತುಂಬಾ ಒಳ್ಳೆಯದು. ಹಾಗೆಯೇ ಬೇಯಿಸಿ ತಣ್ಣಗಾಗಿರುವಂತಹ ಪಾಲಕ್ ಸೊಪ್ಪನ್ನು ಮಿಕ್ಸಿ ಜಾರಲ್ಲಿ ಹಾಕಿ ಸ್ಮೂತ್ ಪೇಸ್ಟನ್ನು ಮಾಡಿ ರೆಡಿ ಇಟ್ಕೊಂಡಿದ್ದೇನೆ. ನಂತರ ಇಲ್ಲಿ ನಾನು ನೋಡಿ ಚೀನಿ ಗುಂಬಳಕಾಯಿಯನ್ನು ಮೊದಲೇ ಸ್ಟೋರ್ ಮಾಡಿ ಇಟ್ಟಿದ್ದೇನೆ. ಒಂದು ಚೀನಿ ಕುಂಬಳಕಾಯಿಯನ್ನು ಸಂತೆಯಲ್ಲಿ ತಂದಿದ್ದು, ಹಾಗಾಗಿ ಅದನ್ನು ಯಾವಾಗ ಬೇಕೋ ಆವಾಗ ಯೂಸ್ ಮಾಡ್ಕೊಳ್ಬೇಕಲ್ವ. ಹಾಗಾಗಿ ಚಿಕ್ಕ ಚಿಕ್ಕ ಕ್ಯೂಬ್ ಪೀಸ್ಗಳನ್ನಾಗಿ ಮಾಡಿ ಈ ರೀತಿಯಾಗಿ ಚಿಕ್ಕ ಚಿಕ್ಕ ಬಾಕ್ಸ್ಗಳಿಗೆ ಹಾಕಿ ಮುಚ್ಚಳವನ್ನು ಮುಚ್ಚಿ ಫ್ರಿಜ್ಜಲ್ಲೇ ಇಟ್ಟರೆ ತುಂಬ ದಿನಗಳ ಕಾಲ ಯೂಸ್ ಬರ್ತದೆ. ನೋಡಿ, ಇವಾಗ ನಾನು ಸ್ಕ್ವೇರ್ ಪೀಸಸನ್ನಾಗಿ ಕಟ್ ಮಾಡಿ ಇಟ್ಟಿದ್ದೇನೆ. ಅದರದ್ದು ಸಿಪ್ಪೆನೆಲ್ಲ ತೆಗೀತಾ ಇದ್ದೇನೆ. ಈ ಪಂಪ್ಕಿನನ್ನು ಮಕ್ಕಳಿಗೆ ಕೊಡೋದ್ರಿಂದ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ. ಹಾಗೆಯೇ ತುಂಬ ಟೇಸ್ಟಿಯಾಗಿ ಸಹ ಇರ್ತದೆ. ಮಕ್ಕಳು ವೆಯ್ಟ್ ಇಲ್ಲ ಅಂದರೆ ನೀವು ಪಂಪ್ಕಿನನ್ನು ಕೊಡೋದ್ರಿಂದ ಮಕ್ಕಳು ವೆಯ್ಟ್ ಬೇಗ ಬರ್ತಾರೆ.
ನಂತರ ನಾನಿಲ್ಲಿ ಒಂದು ನಾನ್ ಸ್ಟಿಕ್ ಪ್ಯಾನನ್ನು ಗ್ಯಾಸ್ ಮೇಲೆ ಇಟ್ಕೊಂಡಿದ್ದೇನೆ. ನಾನು ಇವಾಗ ಗ್ಯಾಸ್ ಫ್ಲೇಮೆಲ್ಲ ಮೀಡಿಯಮಲ್ಲಿ ಇಟ್ಕೊಂಡಿದ್ದೇನೆ. ನಂತರ 2 ಚಮಚ ಆಗುವಷ್ಟು ಶುದ್ಧ ತುಪ್ಪವನ್ನು ಹಾಕ್ಕೊಂಡಿದ್ದೇನೆ. ನಾವಿಲ್ಲಿ ಶುದ್ಧ ತುಪ್ಪವನ್ನು ತರಿಸ್ಕೊಂಡು ಇಟ್ಕೊಂಡಿರ್ತೇವೆ ನೋಡಿ. ಈ ರೀತಿಯಾಗಿ ಶುದ್ಧವಾಗಿರ್ತದೆ ಶುದ್ಧವಾದ ತುಪ್ಪ, ಹ್ಯಾಂಡ್ಮೇಡ್ ತುಪ್ಪ ಇದು, ಮನೆಯಲ್ಲೇ ಮಾಡಿರುವಂಥದ್ದು. ನೋಡಿ, ತುಪ್ಪ ಸ್ವಲ್ಪ ಬಿಸಿಯಾದ ನಂತರ ಒಗ್ಗರಣೆಯನ್ನು ಹಾಕೊಳ್ಳೋಣ. ಮಕ್ಕಳಿಗೆ ಅಡುಗೆ ಮಾಡಿಕೊಡುವಾಗ ಯಾವಾಗಲೂ ತುಪ್ಪನೇ ಬಳಸಿ, ಇಲ್ಲ ಅಂದರೆ ಕೊಕೊನಟ್ ಆಯಿಲನ್ನು ಬಳಸಬೇಕು. ಮನೆಯಲ್ಲೇ ಮಾಡಿರುವಂಥ ಶುದ್ಧವಾದ ತೆಂಗಿನೆಣ್ಣೆ ಅಥವಾ ಶುದ್ಧವಾದ ಹ್ಯಾಂಡ್ಮೇಡ್ ತುಪ್ಪದಿಂದ ಮಕ್ಕಳಿಗೆ ಅಡುಗೆನ ಮಾಡಿಕೊಡೋದ್ರಿಂದ ಹೆಲ್ದಿಯಾಗಿ ಇರ್ತಾರೆ. ಇವಾಗಿನ ಪರಿಸ್ಥಿತಿಯಲ್ಲಿ ಹೊರಗಡೆಯಿಂದ ಯಾವುದೇ ಸಹ ಫುಡ್ಡನ್ನು ಮಕ್ಕಳಿಗೆ ಕೊಡಲಿಕ್ಕೆ ತುಂಬಾ ಭಯ ಆಗ್ತದೆ. ಹಾಗಾಗಿ ನಾವು ಎಷ್ಟು ಕಷ್ಟ ಆದರೂ ಪರವಾಗಿಲ್ಲ, ಮನೆಯಲ್ಲೇ ತಯಾರು ಮಾಡಿ ಮಕ್ಕಳಿಗೆ ಕೊಡಬೇಕಾಗ್ತದೆ. ನೋಡಿ, ತುಪ್ಪದಲ್ಲಿ ಮಕ್ಕಳಿಗೆ ಅಡುಗೆ ಮಾಡಿ ಕೊಡೋದ್ರಿಂದ ಏನು ಬೆನಿಫಿಟ್ ಅಂದರೆ, ತುಪ್ಪದಲ್ಲಿ ಏನೇ ಮಾಡಿದರೂ ಸಹ ರುಚಿಯಾಗ್ತದೆ ಅಡುಗೆ, ಹಾಗಾಗಿ ಮಕ್ಕಳು ತಿಂತಾರೆ. ಸೊ ನಾವು ಎಣ್ಣೆನ ಅವಾಯ್ಡ್ ಮಾಡಿಬಿಟ್ಟು ತುಪ್ಪದಲ್ಲೇ ಮಾಡಿಕೊಟ್ರೆ ಮಕ್ಕಳ ಹೆಲ್ತಿಗೆ ಸಹ ತುಂಬಾ ಚೆನ್ನಾಗಾಗ್ತದೆ. ತುಪ್ಪದಿಂದ ಅಡುಗೆ ಮಾಡೋದ್ರಿಂದ ಮಕ್ಕಳು ಮುಖದಲ್ಲಿ ಗ್ಲೋ ಬರ್ತದೆ, ಹಾಗೆಯೇ ಬೋನ್ಸ್ ಎಲ್ಲ ಗಟ್ಟಿ ಆಗ್ತದೆ, ಮತ್ತು ಸ್ಕಿನ್ ಎಲ್ಲ ಗ್ಲೋ ಆಗಲಿಕ್ಕೆ ಸ್ಟಾರ್ಟ್ ಆಗ್ತದೆ, ಮತ್ತು ಹೊಟ್ಟೆ ಸಹ ಕ್ಲೀನ್ ಆಗ್ತದೆ. ಯಾವ ಮಕ್ಕಳು ಮೋಷನ್ ಮಾಡೋದಿಲ್ಲ ನೋಡಿ, ಆ ಮಕ್ಕಳಿಗೆ ಡೈಲಿ 1 ಚಮಚ ತುಪ್ಪವನ್ನು ನೀವು ಖಾಲಿ ಹೊಟ್ಟೆಯಲ್ಲಿ ಕೊಡ್ತಾ ಬನ್ನಿ. ಹಾಗೆಯೇ ಮಧ್ಯಾಹ್ನ ಊಟಕ್ಕೆ, ಸಂಜೆ ಊಟಕ್ಕೆ ತುಪ್ಪವನ್ನು ಆ್ಯಡ್ ಮಾಡ್ತಾ ಬಂದರೆ ಮಕ್ಕಳು ಈಸಿಯಾಗಿ ಮೋಷನ್ ಮಾಡ್ತಾರೆ. ಇದೊಂದು ಸೂಪರ್ ಟಿಪ್ಸ್ ಆಯಿತಾ. ನಾನು ಇದನ್ನು ಟ್ರೈ ಮಾಡಿದ್ದೇನೆ. ನನ್ನ ಮಗಳು ಸಹ ಹಾಗೆ ಮೋಷನ್ ಮಾಡಲಿಕ್ಕೆ ತುಂಬ ಕಷ್ಟಪಡ್ತಿದ್ಲು. ಹಾಗೆ ನಾನು ಮನೆಯಲ್ಲೇ ನ್ಯಾಚುರಲ್ ಆಗಿ ತುಪ್ಪವನ್ನು ರೆಡಿ ಮಾಡಿಬಿಟ್ಟು ಅವಳಿಗೆ 3 ಹೊತ್ತು ಸಹ ನಾನು ತುಪ್ಪವನ್ನು ಕೊಡ್ತಾ ಇದ್ದೆ. ಬೆಳಿಗ್ಗೆ 1 ಚಮಚ ಬಿಸಿನೀರಿಗೆ ಹಾಕಿ ಕೊಡ್ತಾ ಇದ್ದೇನೆ. ಆ್ಯಕ್ಚುಲಿ 1 ಚಮಚ ತುಪ್ಪವನ್ನು ಹಾಗೆಯೇ ಹೊಟ್ಟೆಗೆ ತಗೊಳ್ಬೇಕು. ಮಕ್ಕಳು ಅದನ್ನು ತುಪ್ಪವನ್ನು ಕುಡಿಲಿಕ್ಕೆ ಮೈ ಜಾರಿಸ್ತಾರೆ. ಹಾಗಾಗಿ ನಾನು ಬಿಸಿ ನೀರಿಗೆ ಹಾಕಿ ಕೊಟ್ಟರೆ ಘಮ ಘಮ ಅಂತ ಬರ್ತದಲ್ಲ ಸ್ಮೆಲ್, ಸ್ವಲ್ಪ ನೀರನ್ನು ಕುಡಿತಾರೆ. ತುಪ್ಪ ಹೇಗಾದರೂ ಹೊಟ್ಟೆಗೆ ಹೋದರೆ ಆಯಿತು ಅಂತ ಸ್ವಲ್ಪ ಬಿಸಿ ನೀರಿಗೆ ಹಾಕಿ ಕುಡಿಸುವಂಥದ್ದು. ನಂತರ ಮಧ್ಯಾಹ್ನ ಅನ್ನಕ್ಕೆ ಹಾಕಿ ಅಥವಾ ರಾಗಿ ಗಂಜಿ ಕೊಡ್ತೇನಲ್ಲ ಅದಕ್ಕೆ ಹಾಕಿ ಕೊಡ್ತೇನೆ. ನೈಟ್ ಸಹ ಹಾಗೆ ಅನ್ನಕ್ಕೆ ಅಥವಾ ನೈಟ್ ಸಹ ನಾನು ರಾಗಿ ಗಂಜಿ ಕೊಡೋದ್ರಿಂದ ರಾಗಿ ಗಂಜಿಗೆ ಹಾಕಿ ಕೊಡ್ತೇನೆ. ಹೀಗೆ ಯಾವುದ್ರಲ್ಲೂ ಸಹ ತುಪ್ಪವನ್ನು ಆ್ಯಡ್ ಮಾಡಿ ಕೊಡೋದ್ರಿಂದ ಮಕ್ಕಳಿಗೆ ತುಂಬಾ ಬೆನಿಫಿಟ್ಸ್ ಇದೆ. ನೋಡಿ, ಮಾತಾಡ್ತಾ ಮಾತಾಡ್ತಾ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಿದ್ದೇನೆ ಅಂತ ಹೇಳಲಿಕ್ಕೆ ಮರ್ತೋಯ್ತು. ಇವಾಗ ನಾನು ಹೇಳ್ತೇನೆ ನೋಡಿ. 2 ಚಮಚ ಶುದ್ಧ ತುಪ್ಪವನ್ನು ಹಾಕ್ಕೊಂಡು ಎಣ್ಣೆ ಚೆನ್ನಾಗಿ ಬಿಸಿಯಾದ ನಂತರ ಒಂದು ಚಿಟಿಕೆ ಆಗುವಷ್ಟು ಸಾಸಿವೆಯನ್ನು ಹಾಕ್ತಿದ್ದೇನೆ. ಸಾಸಿವೆ ಜಾಸ್ತಿ ಆದರೆ ಮಕ್ಕಳು ತಿನ್ನೋದಿಲ್ಲ, ಹಾಗಾಗಿ ಒಂದು ಚಿಟಿಕೆ ಆಗುವಷ್ಟು ಸಾಸಿವೆಯನ್ನು ಹಾಕಿದ್ದೇನೆ. ಸಾಸಿವೆ ಚಿಟಪಟ ಆದ ನಂತರ ಕರಿಬೇವನ್ನು ಹಾಕ್ಕೊಂಡಿದ್ದೇನೆ ನಾನು. ಕರಿಬೇವನ್ನು ಹಾಕಿದರೆ ಚೆನ್ನಾಗಿ ಘಮ ಘಮ ಬರ್ತದೆ, ಹೆಲ್ದಿಗೆ ಸಹ ತುಂಬ ಒಳ್ಳೆಯದಲ್ಲ, ಹಾಗಾಗಿ ಹಾಕಿದ್ದೆ. ನಂತರ ಒಂದು ಚಿಟಿಕೆ ಆಗುವಷ್ಟು ಅರಿಶಿಣವನ್ನು ಹಾಕಿದ್ದೇನೆ. ಹಾಗೆ ಒಂದು ಚಿಟಿಕೆ ಆಗುವಷ್ಟು ಜೀರಾ ಪೌಡರ್, ಒಂದು ಚಿಟಿಕೆ ಆಗುವಷ್ಟು ಪೆಪ್ಪರ್ ಪೌಡರ್, ಹಾಗೆ ಒಂದು ಚಿಟಿಕೆ ಆಗುವಷ್ಟು ಅಚ್ಚಕಾರದ ಪುಡಿಯನ್ನು ಹಾಕಿದ್ದೇನೆ. ಹಾಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕಿಬಿಟ್ಟು ಚೀನಿ ಗುಂಬಳವನ್ನು ಅದರಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಈ ರೀತಿಯಾಗಿ ಫ್ರೈ ಮಾಡೋದ್ರಿಂದ ಟೇಸ್ಟೇ ಚೇಂಜ್ ಆಗ್ತದೆ. ನೀವು ಈ ರೀತಿ ಪಾಲಕ್ ಸೊಪ್ಪಿನ ಸಾಂಬಾರೆಲ್ಲ ಮಾಡುವಾಗ ಹಾಗೆಯೇ ಬೇಯಿಸಿ ಕೊಟ್ಟರೆ ಅದು ಟೇಸ್ಟ್ ಬರುವುದಿಲ್ಲ.
ಹಾಗೆ
ಹೀಗೆ ಒಗ್ಗರಣೆ ಹಾಕಿ ಸ್ವಲ್ಪ ಫ್ರೈ ಮಾಡಿ ಅದು ಹೋಳುಂಟಲ್ಲ ಅದೆಲ್ಲ ಬೆಂದ ನಂತರ ನೀವು ಪಾಲಕ್ ಸೊಪ್ಪಿನ ಗ್ರೇವಿನ ಹಾಕಿದರೆ ಕರಿ ತುಂಬ ಚೆನ್ನಾಗಿ ಬರ್ತದೆ.
ಕರೆಕ್ಟಾಗಿ ಆಗ್ತದೆ.
ಘಮ ಘಮ ಅಂತ ರೋಸ್ಟಾಗಿ ಬರ್ತದೆ ಪೀಸಸ್ ಎಲ್ಲ.
ಇದನ್ನು ಮುಚ್ಚಿಡೋಣ.
ನೋಡಿ, ಹೀಗೆ ಮಾಡಿ ಒಮ್ಮೆ ಟ್ರೈ ಮಾಡಿ ಆಯಿತಾ. ಹೇಗಾಗಿದೆ ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹೀಗೆ ಡಿಫ್ರೆಂಟ್ ಡಿಫ್ರೆಂಟಾಗಿ ಮಕ್ಕಳಿಗೆ ದಿನ ದಿನ ಮಾಡಿ ಕೊಟ್ಟರೆ ತಿಂತಾರೆ ಅವರು. ಡಿಫ್ರೆಂಟ್ ಡಿಫ್ರೆಂಟಾಗಿ ಟೇಸ್ಟ್ ಬರ್ತದಲ್ಲ ಹಾಗೆ. ನೋಡಿ, ನನ್ನ ಮಗಳಿಗೆ ನಾನಿಲ್ಲಿ ಊಟ ರೆಡಿ ಮಾಡಿದ್ದೇನೆ. ಪಾಲಕ್ ಸೊಪ್ಪಿನ ಗ್ರೇವಿಯನ್ನು ಹಾಕಿಬಿಟ್ಟು ಅನ್ನಕ್ಕೆ ತುಪ್ಪವನ್ನು ಹಾಕಿಬಿಟ್ಟು ಕಲಸಿಟ್ಟಿದ್ದೇನೆ. ಹಾಗೆ ಒಂದು ಕಪ್ಪ ಚಿಕ್ಕದೊಂದು ತಟ್ಟೆಯಲ್ಲಿ ರಾಗಿ ಗಂಜಿಯನ್ನು ಕೊಡ್ತೇನೆ, ಡೈಲಿ ಕೊಡ್ತೇನೆ ನಾನು ಅವಳಿಗೆ. ಹಾಗೆಯೇ ಇದು ಚೀನಿ ಗುಂಬಳದ್ದು ಪೀಸನ್ನು ಒಂದು 4-5 ಪೀಸನ್ನು ಹಾಕಿದ್ದೇನೆ. ಒಂದೇ ಒಂದು ಚಿಕ್ಕ ಪೀಸು ಫಿಶನ್ನು ಹಾಕಿದ್ದೇನೆ. ನಾವು ಇಲ್ಲಿ ಕರಾವಳಿ ಸೈಡಲ್ಲ, ನಮಗೆ ದಿನ ಮೀನಿಲ್ದಿದ್ದರೆ ಅನ್ನ ಗಂಟ್ಲಲ್ಲಿ ಇಳಿಯುವುದಿಲ್ಲ. ಹಾಗಾಗಿ ನನ್ನ ಮಗಳಿಗೆ ಸಹ ಹಾಗೆ ಮೀನಿಲ್ದಿದ್ದರೆ ಊಟ ಸೇರುವುದಿಲ್ಲ. ಒಂದು ಚಿಕ್ಕ ಮೀನಾದರೂ ಬೇಕು ಅವಳಿಗೆ. ಹಾಗೆ ಒಂದು ಇದು ಕ್ರ್ಯಾಬ್ ಇದು ಕಾಲುಂಟು, ಅದನ್ನು ಸಹ ಹಾಕಿದ್ದೇನೆ ಅವಳಿಗೆ. ಅವಳಿಗೆ ಕ್ರ್ಯಾಬ್ ಅಂದರೆ ತುಂಬ ಇಷ್ಟ. ಹಾಗಾಗಿ ಜಾಸ್ತಿ ಕೊಡುವುದಿಲ್ಲ ಕ್ರ್ಯಾಬೆಲ್ಲ. ಕ್ರ್ಯಾಬೆಲ್ಲ ನಂಜಾಗ್ತದಲ್ವ ಮಕ್ಕಳಿಗೆ, ಹೊಟ್ಟೆ ನೋವೆಲ್ಲ ಸ್ಟಾರ್ಟ್ ಆಗ್ತದೆ. ಹಾಗಾಗಿ ಈ ಏಡಿಯನ್ನೆಲ್ಲ ಮಕ್ಕಳಿಗೆ ಜಾಸ್ತಿ ಕೊಡಲಿಕ್ಕೆ ಹೋಗಬೇಡಿ. ಮೀನಲ್ಲೂ ಸಹ ಹಾಗೆ, ಈ ಬಂಗಡಿ ಮೀನನ್ನೆಲ್ಲ ಮಕ್ಕಳಿಗೆ ಕೊಡಲಿಕ್ಕೆ ಹೋಗಬಾರ್ದು ಜಾಸ್ತಿ, ನಂಜಲ್ಲ ಆ ಮೀನೆಲ್ಲ. ಹಾಗಾಗಿ ಅವರಿಗೆ ಹೊಟ್ಟೆ ನೋವು ಅಥವಾ ಇನ್ಫೆಕ್ಷನ್ ಎಲ್ಲ ಸ್ಟಾರ್ಟ್ ಆಗಲಿಕ್ಕೆ ಶುರುವಾಗ್ತದೆ. ಮೀನಲ್ಲಿ ಕುರ್ತಲೆ ಮೀನನ್ನು ಕೊಡೋದು ಉತ್ತಮ. ನೋಡಿದ್ರಲ್ಲ ನನ್ನ ಇವತ್ತಿನ ವ್ಲಾಗನ್ನು. vlog ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಿ ಎಲ್ಲರೂ ಸಹ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಒಂದು ಸಪೋರ್ಟ್ ಮಾಡಿ ಆಯಿತಾ. Thank you for your supporting. ನಾಳೆ ಮತ್ತೊಂದು vlog ಜೊತೆ ಬರ್ತೇನೆ. ಅಲ್ಲಿ ತನಕ tata, bye bye, see you guys. And finally thank you for watching. Lots of love.